ನೀನು ಇನ್ನು ಮುಂದೆ ನಿನ್ನ ನಿಜ ರೂಪ ಯಾರಿಗೂ ಕಾಣಿಸದೇ ಇರಲಿ, ಭೂಮಿಯಲ್ಲಿರುವ ನಿನ್ನ ಭಕ್ತರಿಗೆಲ್ಲ ಇನ್ನು ಮುಂದೆ ನೀನು ನಾಗರ ಹಾವಿನ ರೂಪದಲ್ಲಿ ಕಾಣಿಸಬೇಕು, ನಿನ್ನ ನಿಜ ರೂಪ ಯಾರಿಗೂ ಕಾಣಿಸಬಾರದು ಅಂತ ಹೇಳಿ ಶಾಪ ಕೊಡುತ್ತಾರೆ. ಅವತ್ತಿನಿಂದ ನಂತರ ಈ ವಲಯ, ಈ ಪ್ರದೇಶ ನಾಗರ ಹಾವು ಅಂತಂದರೆ ಸಾಕ್ಷಾತ್ ಸುಬ್ರಹ್ಮಣ್ಯ ದೇವರ ಪ್ರತಿರೂಪ ಅಂತ ಭಾವಿಸ್ತಾರೆ, ದೇವರು ಅಂತ ಭಾವಿಸ್ತಾರೆ. ನಾಗರ ಪಂಚಮಿ ದಿವಸ ಬಹುದೊಡ್ಡ ಹಬ್ಬವೇ ನಡೀತದೆ. ನಾಗಾರಾಧನೆಗಳು ಬೇಕಾದಷ್ಟು ಈ ಪ್ರದೇಶದಲ್ಲಿ ಸುಬ್ರಹ್ಮಣ್ಯ ದೇವರ ಜನನ ಆಗುತ್ತದೆ. ಅದೇ ಸುಬ್ರಹ್ಮಣ್ಯ ದೇವರು ಕುಮಾರ ಪರ್ವತದಲ್ಲಿದ್ದಂತಹ ಬ್ರಹ್ಮನ ವರಕ್ಕೆ ಸರಿಯಾಗಿ ತಾರಕನನ್ನ ವಧೆ ಮಾಡಿ ಕೆಳಗೆ ಬಿಸಾಕುತ್ತಾನೆ. ದೂರದ ಇಟಲಿಯಲ್ಲಿ ಇದ್ದೀರಿ ನೀವು, ಈ ಪೂಜೆಯನ್ನ ಮಾಡಿಸುವವರಿದ್ದೀರಿ, ಯಾವತ್ತಾದರೂ ಭಾರತಕ್ಕೆ ಬಂದರೆ ಈ ಒಂದು ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಬನ್ನಿ. ಈವಾಗಲೂ ಕೂಡ ಆ ತಾರಕನನ್ನ ವಧೆ ಮಾಡಿ ಅವನ ದೇಹವನ್ನ ಪುಡಿ ಪುಡಿ ಮಾಡಿ ಅವನ ಮೂಳೆಗಳನ್ನ ಬಿಸಾಕಿದಾಗ ಒಂದು ತುಂಡು ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯದ ಒಳಗಡೆ ಇರುವಂತಹ ಗಣಪತಿ ಗುಡಿಯ ಅಡಿಯಲ್ಲಿರುವ ಬಾವಿಗೆ ಬಿದ್ದಿದೆ ಅಂತ ಅಲ್ಲಿಯ ಪ್ರಾದೇಶಿಕವಾದಂತಹ ನಂಬಿಕೆ ಇದೆ, ಹಾಗೆ ಹೇಳ್ತಾರೆ. ನೀವು ಇವತ್ತಿಗೂ ಕೂಡ ಅದನ್ನ ಕಾಣಬಹುದಾಗಿದೆ. ಈ ತಾರಕನನ್ನ ವಧೆ ಮಾಡಿದ ಅಂತ ಹೇಳುವ ನೋವಿನಲ್ಲಿ ತಾರಕನಿಗೂ ಒಬ್ಬ ಗುರುಗಳು, ರಕ್ಕಸರ ಗುರುಗಳಿಗೆ ಶುಕ್ರಾಚಾರ್ಯ ಮುನಿಗಳು ಅಂತ ಹೇಳುವುದು. ಶುಕ್ರಾಚಾರ್ಯ ಮುನಿಗಳು ಸುಬ್ರಹ್ಮಣ್ಯನಿಗೆ ಶಾಪ ಕೊಡುತ್ತಾರೆ, ನನ್ನ ಶಿಷ್ಯನನ್ನ ವಧೆ ಮಾಡಿದೆಯಲ್ಲ ನೀನು, ಇನ್ನು ಮುಂದೆ ನಿನ್ನ ನಿಜ ರೂಪ ಯಾರಿಗೂ ಕಾಣಿಸದೇ ಇರಲಿ, ಭೂಮಿಯಲ್ಲಿರುವ ನಿನ್ನ ಭಕ್ತರಿಗೆಲ್ಲ ಇನ್ನು ಮುಂದೆ ನೀನು ನಾಗರ ಹಾವಿನ ರೂಪದಲ್ಲಿ ಕಾಣಿಸಬೇಕು, ನಿನ್ನ ನಿಜ ರೂಪ ಯಾರಿಗೂ ಕಾಣಿಸಬಾರದು ಅಂತ ಹೇಳಿ ಶಾಪ ಕೊಡುತ್ತಾರೆ. ಅವತ್ತಿನಿಂದ ನಂತರ ಈ ವಲಯ, ಈ ಪ್ರದೇಶ ನಾಗರ ಹಾವು ಅಂತಂದರೆ ಸಾಕ್ಷಾತ್ ಸುಬ್ರಹ್ಮಣ್ಯ ದೇವರ ಪ್ರತಿರೂಪ ಅಂತ ಭಾವಿಸ್ತಾರೆ, ದೇವರು ಅಂತ ಭಾವಿಸ್ತಾರೆ. ನಾಗರ ಪಂಚಮಿ ದಿವಸ ಬಹುದೊಡ್ಡ ಹಬ್ಬವೇ ನಡೀತದೆ. ನಾಗಾರಾಧನೆಗಳು ಬೇಕಾದಷ್ಟು ಈ ಪ್ರದೇಶದಲ್ಲಿ. ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಇದೆ. ಆ ಕ್ಷೇತ್ರಕ್ಕೆ ನಾವು ಹೋದರೆ ಅದರ ಹಿಂಬದಿ ನಮಗೆ ಒಂದು ಪರ್ವತ ಕಾಣುತ್ತದೆ. ಕುಮಾರ ಪರ್ವತ ಅಂತ ಜನರು ಕರೀತಾರೆ ಆ ಪ್ರದೇಶವನ್ನ. ಆ ಪರ್ವತದಲ್ಲಿ ಒಬ್ಬ ತಾರಕ ಅನ್ನುವ ರಾಕ್ಷಸ ಇದ್ದನಂತೆ. ಅವನು ಬ್ರಹ್ಮನಿಂದ ವರವನ್ನ ಪಡೆದುಕೊಂಡಿದ್ದ.
ಏನು ವರ ಅಂತಂದರೆ, ಶಿವನ ಮಗ ಅಲ್ಲದೆ ಬೇರೆ ಇನ್ಯಾರಿಂದಲೂ ನನಗೆ ಸಾವು ಬರಬಾರದು ಅಂತ ಹೇಳಿ ತಪಸ್ಸು ಮಾಡಿ ಬ್ರಹ್ಮನಿಂದ ವರವನ್ನ ಪಡೆದುಕೊಂಡಿದ್ದ. ಅಖಂಡ ತಪಸ್ವಿಯಾಗಿದ್ದ ಶಿವ ಆ ಕಾಲದಲ್ಲಿ. ಆದದ್ದರಿಂದಲೇ ಅವನು ಶಿವ ಮದುವೆಯಾಗಲಿಕ್ಕಿಲ್ಲ ಅಂತ ಭಾವಿಸಿ, ಶಿವನಿಗೆ ಮಗ ಹುಟ್ಟಲಿಕ್ಕೇ ಇಲ್ಲ ಅಂತ ಭಾವಿಸಿ, ಶಿವಪುತ್ರನಿಂದ ಅಲ್ಲದೆ ಇನ್ಯಾರಿಂದಲೂ ನನಗೆ ಸಾವು ಬರಬಾರದು ಅಂತ ಹೇಳುವ ವರವನ್ನ ಪಡೆದುಕೊಳ್ಳುವುದಕ್ಕೆ ಕಾರಣ. ಆ ವರ ಸಿಕ್ಕಿದ ನಂತರ ಅವನು ಸಾಧುಗಳಿಗೆ, ಸಜ್ಜನರಿಗೆ, ತಪಸ್ವಿಗಳಿಗೆ ಉಪಟಳವನ್ನ ಕೊಡುವುದಕ್ಕೆ ಶುರು ಮಾಡಿದ. ಯಾಕೆ ಅಂತಂದರೆ ಅಹಂಕಾರದಲ್ಲಿ ಮೆರೆದಾಡುತ್ತಿದ್ದಂಥ ರಕ್ಕಸನನ್ನ ಯಾರಿಗೂ ಕೊಲ್ಲುವುದಕ್ಕೆ ಸಾಧ್ಯ ಇಲ್ಲ, ಬ್ರಹ್ಮನ ವರ. ಆಗ ಸಾಧು ಸಜ್ಜನರೆಲ್ಲ ಹೆದರಿ ಏನು ಮಾಡುವುದು ಅಂತ ತೋಚದೆ ಕೊನೆಗೆ ತ್ರಿಲೋಕ ಸಂಚಾರಿಯಾದಂತಹ ನಾರದರ ಸಲಹೆಯನ್ನ, ಮಾರ್ಗದರ್ಶನವನ್ನ ಪಡೀತಾರೆ. ಇಂಥದ್ದಕ್ಕೆಲ್ಲ ನಾರದ ಮಹರ್ಷಿಗಳು ಪರಿಹಾರ ಒದಗಿಸಿಕೊಡುವುದರಲ್ಲಿ ನಿಪುಣರು, ಘನ ವಿದ್ವಾಂಸರು ಅಂತ ನಾರದರು ಹೇಳುತ್ತಾರೆ, ನೀವು ಮನ್ಮಥನ ಸಹಾಯವನ್ನ ಪಡೆದುಕೊಳ್ಳಬೇಕು. ತಪಸ್ಸು ಭಂಗ ಆಗಬೇಕು ಅಂತಂದರೆ ಮನ್ಮಥ ಕಾಮಬಾಣವನ್ನ ಪ್ರಯೋಗ ಮಾಡಲಿ ಅಂತ ನಾರದ ಮಹರ್ಷಿಗಳು ಸಲಹೆ ಕೊಡುತ್ತಾರೆ. ಅದೇ ಸಮಯದಲ್ಲಿ ಯಾವಾಗ ಕಾಮ ಬಾಣವನ್ನ ತಾಕಿಸಿಕೊಂಡಂತ ಶಿವ ಕಾಮ ಪರವಶನಾಗುತ್ತಾನೋ ಆವಾಗ ನೀವು ದೇವಿಯ ಸಹಾಯವನ್ನ ಪಡೆದುಕೊಳ್ಳಬೇಕು. ಏಳೇಳು ಲೋಕಗಳಲ್ಲಿಯೂ ಅಂತ ಚೆಲುವೆಯರು ಇನ್ನಿಲ್ಲ ಅನ್ನುವ ಸೌಂದರ್ಯದೊಂದಿಗೆ ದೇವಿ ಪಾರ್ವತಿಯಾಗಿ ಶಿವನ ಮುಂದೆ ಇರಬೇಕು ಆ ಸಮಯದಲ್ಲಿ ಅಂತ ನಾರದ ಮಹರ್ಷಿಗಳು ಉಪಾಯವನ್ನ ಹೇಳುತ್ತಾರೆ. ಅದರಂತೆ ಕಾಮಬಾಣವನ್ನ ಬಿಡುತ್ತಾನೆ ಮನ್ಮಥ. ಪಾರ್ವತಿ ಎದುರುಗಡೆ ಇರುತ್ತಾಳೆ.